ಕುವೆಂಪು ಅವರ ಪುತ್ಥಳಿನ ಹನ್ಸು ಮಾಣಿಚಂದ್ ತಿಂದು ಕಿಡಿಗೇಡಿಗಳು ಮುಖಕ್ಕೆ ಉಗ್ದಿದ್ದಾರೆ, ಮತ್ತು ಕಲ್ಲಿಂದ ಮುಖಕ್ಕೆ ಮತ್ತು ಕಿವಿಗೆಲ್ಲ ಹೊಡೆದಿದ್ದಾರೆ, ಮತ್ತು ವಿರೂಪಗೊಳಿಸಿ ಗೀಚಿದ್ದಾರೆ ಎಲ್ಲನೂ. ಕರ್ನಾಟಕ ರಕ್ಷಣಾ ವೇದಿಕೆ ಪ್ರವೀಣ್ ಶೆಟ್ಟಿ ಬಣದ ಕೋಲಾರ ಜಿಲ್ಲಾ ಅಧ್ಯಕ್ಷರಾದಂಥ ಚಂಬೆ ರಾಜೇಶ್ ಅವರು ನಾವು ಮಾತಾಡ್ತಾ ಇದ್ದೀವಿ. ಏನಿಲ್ಲಿ ಕೋಲಾರ ನಗರ ಅಂತರಗಂಗೆ ರಸ್ತೆಯಲ್ಲಿ ಕುವೆಂಪು ಪಾರ್ಕ್, ಕುವೆಂಪು ಉದ್ಯಾನವನ ಅಂತ ಹೆಸರಿಟ್ಟಿದ್ದಾರೆ. ಆ ಹೆಸರಿಗೆ ಈಗ ಅವಮಾನ ಆಗಿದೆ ಈ ಪಾರ್ಕಲ್ಲಿ. ಮತ್ತು ಈ ಪಾರ್ಕಲ್ಲಿ ವರನಟ ಡಾಕ್ಟರ್ ರಾಜ್ಕುಮಾರ್ ಸಹ ಪುತ್ಥಳಿನ ನಮ್ಮ ಸಂಘಟನೆಯಿಂದನೇ ಮಾಡಿದ್ದೀವಿ. ಏನು ಮಾಡಿದ್ರು ಇದುವರೆಗೂ ಬಂದಂಥ ಎಲ್ಲ ಕಮಿಷನರ್ಗೂ ನಾವು ಪ್ರತಿಯೊಬ್ಬರಿಗೂ ಮನವಿ ಪತ್ರ ಕೊಡ್ತಾ ಇದ್ದೀವಿ. ಯಾವುದೇ ವಿದ್ಯುತ್ ದೀಪಗಳಿಲ್ಲ, ಸಿ ಸಿ ಕ್ಯಾಮ್ರಾ ಇಲ್ಲ, ಇದು ಕಾವಲುಗಾರ ಇಲ್ಲ, ಇದು ಏನು ಪಾರ್ಕು ಸ್ವಚ್ಛತೆ ಇಲ್ಲ, ಅಭಿವೃದ್ಧಿ ಆಗಿಲ್ಲ ಅಂತೇಳಿ. ಒಂದು ಸ್ವಲ್ಪ ಮಳೆ ಬಿದ್ದರೆ ಸಾಕು, ಇದು ಕೆರೆ ಆಗುತ್ತೆ ಈ ಪಾರ್ಕು. ಮತ್ತು ವರನಟ ಡಾಕ್ಟರ್ ರಾಜ್ಕುಮಾರ್ ಅವರು ಪುತ್ಥಳಿ ಇದ್ದು ಅಲ್ಲಿಯೂ ಸಹ ಕೆರೆ ಇದ್ದಂಗೆ ನೀರು ಬಂದು ನಿಲ್ತದೆ. ಯಾವ
ಹೃದಯ ರೋಗ ಮತ್ತು ಹೃದಯ ಶಸ್ತ್ರಚಿಕಿತ್ಸೆ, ವ್ಯಾಸ್ಕುಲರ್ ಶಸ್ತ್ರಚಿಕಿತ್ಸೆ, ಸಮಗ್ರ ಹೃದಯ ಆರೈಕೆ ಸೇವೆಗಳಿಗಾಗಿ ನಿಮ್ಮ ವಿಶ್ವಾಸಾರ್ಹ R L Jalappa Narayana heart centre, S D U M C campus, Tamaka, Kolar. ಒಂದು ಎಂಟು ಸೊನ್ನೆ ಸೊನ್ನೆ ಮೂರು ಸೊನ್ನೆ ಒಂಬತ್ತು ಸೊನ್ನೆ ಮೂರು ಸೊನ್ನೆ ಒಂಬತ್ತು.
ಯಾವುದೇ ಅಭಿವೃದ್ಧಿ ಕೆಲಸಗಳು ಈ ನಗರಸಭೆಯಿಂದ ಆಗ್ತಾ ಇಲ್ಲ. ಕುವೆಂಪು ಅವರ ಪುತ್ಥಳಿನ ಹನ್ಸು ಮಾಣಿಚಂದ್ ತಿಂದು ಕಿಡಿಗೇಡಿಗಳು ಮುಖಕ್ಕೆ ಉಗ್ದಿದ್ದಾರೆ, ಮತ್ತು ಕಲ್ಲಿಂದ ಮುಖಕ್ಕೆ ಮತ್ತು ಕಿವಿಗೆಲ್ಲ ಹೊಡೆದಿದ್ದಾರೆ, ಮತ್ತು ವಿರೂಪಗೊಳಿಸಿ ಗೀಚಿದ್ದಾರೆ ಎಲ್ಲನೂ. ಒಬ್ಬ ರಾಷ್ಟ್ರಕವಿ ಅನ್ನೋದೇ ಗೊತ್ತಿಲ್ಲದ ಮೂರ್ಖರು ಈ ಥರ ಮಾಡಿದ್ದಾರೆ. ಯಾಕೆ ಮಾಡಿದ್ದಾರೆ ಅಂದರೆ ಇದಕ್ಕೆ ಇಲ್ಲಿ ಬಂದೋಬಸ್ತ್ ಇಲ್ಲ, ಇಲ್ಲಿ ಯಾವುದೇ ವ್ಯವಸ್ಥೆ ಇಲ್ಲ, ಸೆಕ್ಯೂರಿಟಿ ಇಲ್ಲ, ನಗರಸಭೆ ಇರ್ಬೋದು, ಸರ್ಕಾರದಿಂದ ಇರ್ಬೋದು. ಆ ಒಂದು ವಿಚಾರ ಇಟ್ಕೊಂಡು ಇಲ್ಲೆಲ್ಲ ಜನ ಬಂದು ಅನೈತಿಕ ಚಟುವಟಿಕೆ ನಡೀತದೆ. ರಾತ್ರಿ ಹೊತ್ತು ಎಣ್ಣೆ ಹೊಡಿತಾರೆ. ಇಲ್ಲಿ ಬಂದು ಹೆಣ್ಮಕ್ಳು ಹುಡುಗರು ಕುಂತ್ಕೊಂಡು ಎಷ್ಟೊತ್ತು ಬೇಕಾದ್ರೂ ಕತ್ಲಲ್ಲಿ ಏನು ಬೇಕಾದರೂ ಮಾಡ್ಕೊಂಡು ಹೋಗ್ತಾರೆ. ಯಾರು ಇಲ್ಲಿ ನೋಡೋರಿಲ್ಲ, ಕೇಳೋರಿಲ್ಲ. ಇದುವರೆಗೂ ನಾವು ನಮ್ಮ ಸಂಘಟನೆಯಿಂದ ನಗರಸಭೆಗೆ ಎರಡು ಬಾರಿ ಮನವಿ ಪತ್ರವನ್ನು ಕೊಟ್ಟಿದ್ದೀವಿ. ಈ ಮೊದಲು ಪ್ರವೀಣ್ ಗೌಡರು ಉಪ ಇದು ಉಪಾಧ್ಯಕ್ಷರಾಗಿದ್ದ ಸಂದರ್ಭದಲ್ಲಿ ಅಧ್ಯಕ್ಷ ಸಿಗಲಿಲ್ಲ, ಕಮಿಷನರ್ ಸಿಕ್ಕಿಲ್ಲ, ಅವ್ರಿಗೆ ನಾವು ಕೊಟ್ವಿ. ಈ ಪಾರ್ಕ್ ಅಭಿವೃದ್ಧಿಗೆ ಹದಿನೆಂಟು ಲಕ್ಷ ದುಡ್ಡಿಟ್ಟಿದ್ದೀವಿ ನಾವು. ಇದರಲ್ಲಿ ನಾವು ಅಭಿವೃದ್ಧಿ ಮಾಡಿಸ್ತೀವಿ, ಸಿ ಸಿ ಕ್ಯಾಮ್ರಾ ಹಾಕ್ತೀವಿ, ಮತ್ತು ರಾಜ್ಕುಮಾರ್ ಸ್ಟ್ಯಾಚು ಕುವೆಂಪು ಹತ್ರ ಸಪ್ರೇಟ್ ಪ್ರತ್ಯೇಕವಾಗಿ ಲೈಟ್ಗಳು ಹಾಕ್ಸ್ತೀವಿ ಅಂತೆಲ್ಲ ಹೇಳಿ ಇದುವರೆಗೂ ಯಾವುದೇ ಕೆಲಸ ಆಗಿಲ್ಲ. ಇದಾದ ಮೇಲೆ ಮತ್ತೆ ಈಗ ಮೊನ್ನೆ ಈಗ ಹೊಸ್ದಾಗಿ ಬಂದಿದ್ದಾರೆ ರೀಸೆಂಟಾಗಿ ಒಬ್ಬರು ನಗರಸಭೆ ಕಮಿಷ್ನರವರು, ಅವ್ರಿಗೋಗಿ ಒಂದು ಮನವಿ ಪತ್ರ ಕೊಟ್ರಿ. ಕೋಲಾರದಲ್ಲಿ ಕುವೆಂಪು ಪಾರ್ಕ್ ಇದೆ, ಆ ಪಾರ್ಕಲ್ಲಿ ರಾಜ್ಕುಮಾರ್ ಪುತ್ಥಳಿ ಇದೆ, ಕುವೆಂಪು ಅವ್ರ ಪುತ್ಥಳಿ ಇದೆ, ಅದಕ್ಕೆಲ್ಲ ಹನ್ಸು ಮತ್ತು ಮಣಚ ತೆಗೆದು ಉಗ್ದಿದ್ದಾರೆ, ವಿರೂಪಗೊಳಿಸಿದ್ದಾರೆ ಅಂತೇಳಿ ಎಲ್ಲ ಹೇಳಿ ಇದಕ್ಕೆ ವಿದ್ಯುತ್ ದೀಪಗಳು ಅಳವಡಿಸ್ಬೇಕು, ಮತ್ತು ಕಾವಲುಗಾರನಾಗಬೇಕು, ಅಭಿವೃದ್ಧಿ ಮಾಡಬೇಕು ಅಂದಾಗ ನಾಳೆನೇ ನಿಮ್ಮ ಇದಕ್ಕೆ ಲೈಟಿಗೆ ಹಾಕ್ಸ್ತೀನಿ ಮಾಡ್ತೀನಿ ಅಂತ ಇದುವರೆಗೂ ಹೊಸ್ದಾಗಿ ಬಂದಂಥ ಕಮಿಷ್ನರು ಆ ಕೆಲಸ ಮಾಡಿಲ್ಲ. ಈ ಥರ ಮಾಡಿ ಈ ಪಾರ್ಕನ್ನು ಅಭಿವೃದ್ಧಿಗೊಳಿಸಿಲ್ಲ. ನಾಳೆ ಏನು ಆಗಸ್ಟ್ ಹದಿನೈದಿಗೆ ಉಸ್ತುವಾರಿ ಮಿನಿಸ್ಟ್ರು ಬರ್ತಾರೆ, ಅವ್ರು ಬಂದಂಥ ಸಂದರ್ಭದಲ್ಲಿ ನಾವು ನಮ್ಮ ಸಂಘಟನೆಯಿಂದ ಇಲ್ಲಿ ಘೇರಾವ್ ಮಾಡ್ತೀವಿ ಅವ್ರಿಗೆ ನಾವು. ಯಾಕಂದರೆ ನಮ್ಮ ಈ ಥರ ರಾಷ್ಟ್ರಕವಿ ಕುವೆಂಪು ಮತ್ತು ವರನಟ ರಾಜ್ಕುಮಾರ್ ಅವ್ರಿಗೆ ಅವಮಾನ ಆಗಿದೆ ಕೋಲಾರದಲ್ಲಿ. ಇದನ್ನು ಯಾರೂ ನೋಡೋರಿಲ್ಲ, ಕೇಳೋರಿಲ್ಲ. ಇಲ್ಲಿ ನಗರಸಭೆ ಇದ್ದು ಇಲ್ದಂಗೆ ಆಗಿದೆ, ಸತ್ತೋಗಿದೆ ನಗರಸಭೆ, ಯಾರು ಹೇಳೋರಿಲ್ಲ, ಕೇಳೋರಿಲ್ಲ.
ಆರಾರು ತಿಂಗಳಿಗೆ ಒಬ್ಬ ಕಮಿಷನರ್ ಏನಿದ್ರು ದುಡ್ಡು ಕೊಟ್ಟು ಕೆಲಸ ಮಾಡ್ತಾರೆ, ಕಳಿಸ್ತಾ ಇರ್ತಾರೆ. ಆ ಥರ ಪರಿಸ್ಥಿತಿ ಆಗಿದೆ ಕೋಲಾರದಲ್ಲಿ. ಮತ್ತು ಇನ್ನೂ ಸ್ವಲ್ಪ ಕೆಲವು ಜನ ಹುಟ್ಟುಹಬ್ಬವನ್ನು ಆಚರಣೆ ಮಾಡ್ಕೊಳಕ್ಕೆ ಬರ್ತಾರೆ, ಸಂತೋಷ. ವರ್ಣಟ ಡಾಕ್ಟರ್ ರಾಜ್ಕುಮಾರ್ ಅವ್ರ ಮುಂದ್ಗಡೆ ಮಾಡ್ಕೊಳೋದು ಅವ್ರ ಪುಣ್ಯ, ಮಾಡಿಕೊಡ್ಲಿ. ಆದಮೇಲೆ ಕಿಡಿಗೇಡಿಗಳಾದ ಕೇಕನ್ನು ತೆಗೆದು ರಾಜ್ಕುಮಾರ್ ಮುಖ ಕೊಡಿ ಅಂತ ಕೆಲಸನ ಮಾಡ್ತಾಯಿದ್ದಾರೆ. ಅದಕ್ಕೋಸ್ಕರ ಸಿ ಸಿ ಕ್ಯಾಮ್ರಾನಾಗಬೇಕು, ಲೈಟ್ಗಳು ಹಾಕಿ ಇಲ್ಲಿ ಅಭಿವೃದ್ಧಿ ಮಾಡಿ ಮತ್ತು ಕಾವಲುಗಾರನ ನೇಮಿಸಬೇಕು ಅನ್ನೋದು ನನ್ನ ಒತ್ತಾಯ ಆಗಿದೆ. ಯಾರಿದು ವಿರೂಪಗೊಳಿಸಿದ್ದಾರೆ, ಇಲ್ಲಿ ಯಾರು ಕಿಡಿಗೇಡಿಗಳು ಬರ್ತಾರೆ ಅಂತ ಅವ್ರು ಕಂಡುಹಿಡಿದು ಅವ್ರ ವಿರುದ್ಧ ಕಾನೂನು ಕ್ರಮ ಕೈಗೊಳ್ಳಬೇಕು. ಹೊರನ ಇದು ರಾಷ್ಟ್ರಕವಿ ಕುವೆಂಪು ಅಂದರೆ ಏನು ಅಂತ ಅವ್ರಿಗೆ ಗೊತ್ತಾಗಬೇಕು. ಮತ್ತು ನಾನು ಇನ್ನೂ ಒಂದು ಮನವಿ ಮಾಡ್ತೀನಿ ಈ ನಗರಸಭೆಯವ್ರಿಗೆ, ದಯಮಾಡಿ ನೀವು ನಮ್ಗೆ ಅನುಮತಿ ಕೊಡಿ. ನಮ್ಮ ಸಂಘಟನೆಯಿಂದ ನಾವಿಲ್ಲಿ ಕುವೆಂಪು ಅವ್ರದ್ದು ಪುತ್ಥಳಿ ಇನ್ನೂ ದೊಡ್ಡದಾಗಿ ಇನ್ನೂ ಚೆನ್ನಾಗಿ ಮಾಡಿ ನಾವು ಇಡ್ತೀವಿ. ಅದನ್ನ ಯಾರು ಒಡೆಯೋಕ್ಕೂ ಆಗಲ್ಲ, ಕೆಡವೋದಕ್ಕೂ ಆಗಲ್ಲ. ಮಂಟಪ ಗಿಂಟಪ ಮಾಡಿ ನಾವು ಮಾಡ್ತೀವಿ. ಯಾಕಂದ್ರೆ ನಾವು ಈ ಮುಂದೆ ಮಾಲೂರಲ್ಲಿ ಕೂಡ ರಾಷ್ಟ್ರಕವಿ ಕುವೆಂಪು ಅವ್ರ ಪುತ್ಥಳಿ ಮಾಡಿದ್ದೀವಿ, ಮತ್ತು ಸಾಹಸ ಸಿಂಹ ವಿಷ್ಣುವರ್ಧನ್ ಅವ್ರದ್ದು ಪುತ್ಥಳಿ ಕೂಡ ಮಾಡಿದ್ದೀವಿ, ಇಲ್ಲಿ ವರನಟ ರಾಜ್ಕುಮಾರ್ ಪುತ್ಥಳಿ ಕೂಡ ಮಾಡಿದ್ದೀವಿ. ನಮ್ಗೆ ಅನುಮತಿ ಕೊಡಿ, ನಾವು ಮಾಡ್ತೀವಿ. ಅದಕ್ಕೆ ಮೊದಲು ನೀವು ಅನುಮತಿ ಕೊಡೋಕೆ ಮೊದಲು ಫಸ್ಟ್ ಪಾರ್ಕ್ನ ಅಭಿವೃದ್ಧಿ ಮಾಡಬೇಕು. ಬೀದಿ ಲೈಟು, ಸಿ ಸಿ ಕ್ಯಾಮ್ರಾ, ಎಲ್ಲ ಕಡೆಯೂ ಲೈಟ್ ಇರಬೇಕು. ಮತ್ತು ಇದನ್ನು ಏನು ಕೆರೆ ಇದೆಯಲ್ಲ, ಈ ಕೆರೆನ ಪಾರ್ಕ್ ಮಾಡೋ ಥರ ಮಾಡಿ ಅಭಿವೃದ್ಧಿಗೊಳಿಸ್ಬೇಕು ಅಂತೇಳಿ ವ್ಯಾಪ್ತಿ ಕೌನ್ಸಿಲರ್ ಕೂಡ ನಾನು ಒಂದು ಸಲ ಹೇಳಿದೆ, ನೋಡಪ್ಪ ಇಲ್ಲಿ ಕುವೆಂಪು ಅದು ಪುತ್ಥಳಿ ಇದೆ, ಅದು ರಾಜ್ಕುಮಾರ್ ಪುತ್ಥಳಿ ಇದೆ, ಒಂದೊಂದು ಲೈಟ್ ಹಾಕ್ಸಲ್ಲಿ ಅಂತ ರೆಡಿ ಮಾಡ್ದೆ. ಅಣ್ಣ ನಾನು ಇವತ್ತೇ ಹಾಕ್ಸ್ಬಿಡ್ತೀನಿ ಅಂತೇಳಿ ಹೇಳ್ದಂಥ ಒಬ್ಬ ಕೌ ಕೌನ್ಸಲರ್, ಅವರು ಸರಿ ಕನ್ನಡ ಮಾತಾಡೋಕೆ ಬರೋಲ್ಲ ಪಾಪ, ಅದು ಅವ್ರು ಕೌನ್ಸಲ್ ಆಗಿದ್ದಾರೆ ಇಲ್ಲಿ ಕ ಕೋಲಾರದಲ್ಲಿ. ಹೇಳ್ದಂಥವ್ರು ಅವರು ಸಹ ಮಾಡಿಲ್ಲ. ಸುಮಾರು ಬಾರಿ ನಾನು ಇಲ್ಲಿ ಮತ್ತು ರಾಜ್ಕುಮಾರ್ ಪುತ್ಥಳಿ ಹತ್ರ ಒಂದು ಪ್ರತ್ಯೇಕ ಲೈಟ್ ಹಾಕಿ ಕತ್ತಲಲ್ಲಿ ಅಂತೇಳಿ ಹೇಳಿದ್ರು ಯಾವುದೇ ಕ್ರಮ ಕೈಗೊಂಡಿಲ್ಲ. ಅದು ನಾವು ನಮ್ಮ ಸಂಘಟನೆಯಿಂದ ಆಗಸ್ಟ್ ಹದಿನೈದು ಉಸ್ತುವಾರಿ ಮಂತ್ರಿ ಬಂದು ನಾವು ಘೇರಾವ್ ಮಾಡ್ತೀವಿ.